ಸ್ನೇಹಿತರೆ, my friend Donald Trump ಅಂತ ಉದ್ದುದ್ದ ಭಾಷಣವನ್ನ ಮಾಡ್ತಾ ಇದ್ದಂತಹ ನಮ್ಮ ಮೋದಿಜಿ ಮತ್ತೆ ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ Trump ನಡುವೆ ನಡೀತಾ ಇದ್ದಂತಹ ಮುಸುಕಿನ ಗುದ್ದಾಟ ಬಟಾ ಬಯಲಾಗಿ ಊರೆಲ್ಲ ಮಾತನಾಡುವಂತಹ ಮಟ್ಟಕ್ಕೆ ಬಂದು ನಿಂತಿದೆ. ಡೊನಾಲ್ಡ್ Trump ತನ್ನ ಅತ್ಯಾತ್ಮ ಅಂತ ಸಿಕ್ಕ ಸಿಕ್ಕಲ್ಲಿ ಆತನ ಮೆರವಣಿಗೆ ಮಾಡಿಸಿ ಮೀಡಿಯಾಗಳ ಮುಂದೆ ಅವನನ್ನ ತಬ್ಬಿಕೊಂಡು ಮುದ್ದಾಡಿ ಫೋಸ್ ಕೊಡ್ತಾ ಇದ್ದಂತಹ ಮೋದಿಜಿಗೆ ಅಮೆರಿಕದ ಅಧ್ಯಕ್ಷ ಎಚ್ಚರಿಕೆಯನ್ನ ಕೊಡ್ತಾ ಇದ್ದಾರೋ ಅನ್ನೋ ಮಟ್ಟಕ್ಕೆ ಅವರಿಬ್ಬರ ಸ್ನೇಹ ಅಳಸಿದೆ ಅನ್ನೋದು ಬಿಜೆಪಿ ಫಾಲೋವರ್ಸ್ ಕೂಡ ಈಗ ಮಾತನಾಡ್ತಾ ಇದ್ದಾರೆ. ದೇಶದ ಸ್ಥಿತಿಗತಿ ಬಗ್ಗೆ ಮುಂದಾಲೋಚನೆಯೇ ಇಲ್ಲದಂತಹ ಈ ಇಬ್ಬರು ನಾಯಕರ ಈ ಒಳಜಗಳಗಳ ಪರಿಣಾಮ ಮಾತ್ರ ಭಾರತೀಯರಿಗೆ ದೊಡ್ಡ ಸಮಸ್ಯೆ ಆಗಲಿದೆ ಅನ್ನೋದು ದೇಶವನ್ನ ಪ್ರೀತಿಸುವಂತಹ, ದೇಶದ ಬಗ್ಗೆ ಮುಂದಾಲೋಚನೆ ಮಾಡುವಂತಹ ಎಲ್ಲರ ಆತಂಕ. ಇದಕ್ಕೆ ಸಾಕ್ಷಿ ಅನ್ನುವಂತೆ ಐದು ವರ್ಷಗಳ ನಂತರ ಇದೇ ಮೊದಲ ಬಾರಿಗೆ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ Trump ಭಾರತದ ಶತ್ರು ರಾಷ್ಟ್ರವಾಗಿರುವಂತಹ ಪಾಕಿಸ್ತಾನದ ಸೇನಾ ಮುಖ್ಯಸ್ಥನನ್ನ ಅಮೆರಿಕದ ಶ್ವೇತಭವನಕ್ಕೆ ಕರೆಸಿ ವಿಶೇಷ ಸತ್ಕಾರವನ್ನ ಮಾಡಿದ್ದಾರೆ. ಇದು ಭಾರತದ ಮಟ್ಟಿಗೆ ಬಹುದೊಡ್ಡ ರಾಜತಾಂತ್ರಿಕ ಸೋಲಾಗಿ ಪರಿಣಮಿಸಲಿದೆ. ಪಹಲ್ಗಾಮ್ ದಾಳಿಯ ನಂತರ ಉಲ್ಬಣವಾಗಿರುವಂತಹ ಭಾರತ ಪಾಕ್ ಸಮಸ್ಯೆಗೆ Trump ಬೆಂಕಿ ಸುರಿಯೋದ್ರಲ್ಲಿ ಅನುಮಾನವೇ ಇಲ್ಲ. ಅಲ್ಲದೆ ಇದೇ ಟೈಮ್ನಲ್ಲಿ ಮೋದಿ ಸಾಹೇಬ್ರು Trump ಗೆ ಹಂಗೆ ಟಾಂಗ್ ಕೊಟ್ರು, ಹಿಂಗೆ ಟಾಂಗ್ ಕೊಟ್ರು ಅಂತ ಭಾರತದ ಮೋದಿ ಮಾಧ್ಯಮಗಳು ಬಡಬಡಿಸ್ತಾ ಇವೆ. ಅಷ್ಟಕ್ಕೂ ಮೋದಿ Trump ನಡುವೆ ನಡೆದದೇನು? ಪಹಲ್ಗಾಮ್ ದಾಳಿ ನಂತರ ಅಮೆರಿಕ ಅಧ್ಯಕ್ಷನ ಮುಖವಾಡ ಕಳಿಸಿದ್ದೇವೆ. ಬನ್ನಿ ಎಲ್ಲದರ ಬಗ್ಗೆ ಒಂದಷ್ಟು ವಿವರಗಳನ್ನ ಮಾತನಾಡೋಣ. ಅದಕ್ಕೂ ಮುನ್ನ ನೀವಿನ್ನು ನಮ್ಮ ಪೀಪಲ್ ಟಿವಿಯನ್ನ ಸಬ್ಸ್ಕ್ರೈಬ್ ಮಾಡದೇ ಇದ್ದಲ್ಲಿ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ. ಹಾಗೇನೆ ನಮ್ಮ ಫೇಸ್ಬುಕ್ ಮತ್ತೆ ಟ್ವಿಟರ್ ಪೇಜ್ಗಳನ್ನ ಫಾಲೋ ಮಾಡೋದನ್ನ ಮರಿಬೇಡಿ. ಇಪ್ಪತ್ತಾರು ಅಮಾಯಕ ಭಾರತೀಯರನ್ನ ಬಲಿ ಪಡೆದಂತಹ ಪಹಲ್ಗಾಮ್ ದಾಳಿ ಭಾರತದ ಪಾಲಿಗೆ ಬಹುದೊಡ್ಡ ಆಘಾತವಾಗಿತ್ತು. ಈ ದಾಳಿಯ ಮೂಲಕ ಮತ್ತೆ ಪಾಕಿಸ್ತಾನದ ಉಗ್ರ ರೂಪ ಜಗಜ್ಜಾಹೀರಾಗಿತ್ತು. ದೇಶ ಆತಂಕದಲ್ಲಿದ್ರೆ ಭಾರತೀಯ ಸೇನೆ ಪಾಕ್ ಉಗ್ರರಿಗೆ ತಕ್ಕ ಉತ್ತರ ಕೊಡೋದಕ್ಕೆ ಸಿದ್ಧತೆ ನಡೆಸ್ತಾ ಇತ್ತು. ಭಾರತೀಯ ಸೇನೆಗೆ ಪೂರ್ಣ ಸ್ವಾತಂತ್ರ್ಯ ನೀಡಿದಂತಹ ಪರಿಣಾಮ ಪಾಕಿಸ್ತಾನಕ್ಕೆ ನುಗ್ಗಿ ಅಲ್ಲಿ ಅಡಗಿದ್ದಂತಹ ಉಗ್ರರನ್ನ ಅಟ್ಟಾಡಿಸಿ ಇಡೀ ಜಗತ್ತಿಗೆ ಭಾರತೀಯ ಸೇನೆಯ ಶೌರ್ಯವನ್ನ ಸಾರಲಾಗಿತ್ತು. ದಾಳಿಯಿಂದ ಅವಮಾನಿತವಾಗಿದ್ದಂತಹ ಪಾಕಿಸ್ತಾನ ಮತ್ತೆ ಭಾರತದ ಮೇಲೆ ದಾಳಿಗೆ ಮುಂದಾಗಿ ಇನ್ನೇನು ಎರಡೂ ದೇಶದಲ್ಲೂ ಯುದ್ಧ ಘೋಷಣೆಯಾಗುವಂತಹ ಸ್ಥಿತಿಗೆ ತಲುಪಿತ್ತು. ಪ್ರಜ್ಞಾವಂತರು ಯುದ್ಧ ಯಾವ ದೇಶಕ್ಕೂ ಒಳ್ಳೆಯದನ್ನ ಮಾಡಲ್ಲ, ಯುದ್ಧ ಬೇಡ ಅಂತಿದ್ರೆ ಇನ್ನೊಂದು ಕಡೆ ಮೋದಿ ಭಕ್ತರು ಆ ಬಿಸಿಯಲ್ಲಿ ತಮ್ಮ ಬೇಳೆಯನ್ನ ಬೇಯಿಸ್ಕೊಳ್ಳೋಕೆ ಎಲ್ಲಾ ಸಿದ್ಧತೆಯನ್ನ ಮಾಡ್ಕೊಳ್ತಾ ಇದ್ರು. ಸಂಘ ಪರಿವಾರ ಹಾಗೆ ಸೂಲಿಬೆಲೆಯಂತಹ ಅವಕಾಶವಾದಿಗಳು ಸಹ ಯುದ್ಧದ ಬಗ್ಗೆ ಉನ್ಮಾದದ ಭಾಷಣಗಳನ್ನ ಮಾಡ್ತಾ ಕೂತಲ್ಲಿ ನಿಂತಲ್ಲೆಲ್ಲ ರಣೋತ್ಸಾಹವನ್ನ ತೋರ್ತಾ ಇದ್ರು. ಈಗಿರುವಾಗ ಸೇನೆಯ ಸಮಯೋಚಿತ ಕಾರ್ಯಾಚರಣೆಯಿಂದಾಗಿ ಈ ಗೊಂದಲ ಸ್ವಲ್ಪ ಮಟ್ಟಿಗೆ ಕಡಿಮೆ ಆಗಿತ್ತು. ಆದ್ರೆ ಯುದ್ಧ ಘೋಷಣೆಯೇ ಆಗದೆ ಭಾರತ ಮತ್ತೆ ಪಾಕ್ ಯುದ್ಧವನ್ನ ನಾನೇ ನಿಲ್ಲಿಸ್ದೆ ಅಂತ ಅಮೆರಿಕ ಅಧ್ಯಕ್ಷ ಪ್ರಚಾರ ಪ್ರಿಯ ಡೊನಾಲ್ಡ್ Trump ನಾಚಿಕೆ ಇಲ್ಲದೆ ಇಡೀ ವಿಶ್ವದ ಮುಂದೆ ಸಾರಿಕೊಳ್ಳೋದಕ್ಕೆ ಶುರು ಮಾಡಿದ್ರು. ಇನ್ನು ಅಮೆರಿಕ ಭಾರತದೊಂದಿಗೆ ವ್ಯವಹಾರ ನಿಲ್ಲಿಸೋದಾಗಿ ಎಚ್ಚರಿಸಿದ್ರಿಂದ ಭಾರತ ಯುದ್ಧ ನಿಲ್ತು, ಯುದ್ಧ ನಿಲ್ಲಿಸಿದ್ದು ನಾನೇ, ನನ್ನಿಂದಲೇ ಎಲ್ಲ ನಡೆಯೋದು ಅಂತ Trump ಹೋದಲ್ಲಿ ಬಂದಲ್ಲೆಲ್ಲ ಮಾತನಾಡೋಕೆ ಶುರು ಮಾಡಿದ್ರು. ಇದು ಭಾರತೀಯರ ಪಾಲಿಗೆ ದೊಡ್ಡ ಅವಮಾನದ ಸಂಗತಿಯಾದ್ರೂ ಮೋದಿ ಸಾಹೇಬ್ರು ಮಾತ್ರ ಏನು ಪ್ರತಿಕ್ರಿಯೆಯನ್ನ ನೀಡದೆ ಸುಮ್ಮನಿದ್ರು. ಇತ್ತ Trump ಮೋದಿಯ ಆಪ್ತ ಅಂತ ಹೇಳ್ಕೊಳ್ತಾ ಇದ್ದಂತಹ ಮೋದಿ ಮೀಡಿಯಾಗಳಿಗೆ ನಾಚಿಕೆನೂ ಆಗಿತ್ತು. ನಮ್ಮ ವಿಶ್ವಗುರು ಸರಿಯಾದ ಉತ್ತರ ಕೊಡ್ಬೇಕು ಅಂತ ಕಾಯ್ತಾ ಇದ್ರು. ಇತ್ತ ಮೋದಿಜಿ ನನ್ನ ಆಪ್ತ ಅಂತ ಹೇಳಿಕೊಳ್ಳುವಂತಹ Trump ಪಾಕ್ನಂತ ಸಣ್ಣ ರಾಷ್ಟ್ರದ ವಿರೋಧವನ್ನು ಕಟ್ಟಿಕೊಳ್ಳೋಕೆ ರೆಡಿ ಇಲ್ಲದಾಗೆ ಜಾರಿಕೊಳ್ತಾ ಇದ್ರು. ವಿಶ್ವದ ಹಲವು ನಾಯಕರು ಪಾಕಿಸ್ತಾನ ಉಗ್ರರನ್ನ ಪೋಷಿಸೋದನ್ನ, ಭಾರತೀಯರ ಮೇಲೆ ನಡೆಸಿದಂತಹ ದಾಳಿಯನ್ನ ಖಂಡಿಸಿ ಭಾರತದ ಪರ ನಿಂತ್ರೆ Trump ಮಾತ್ರ ಎರಡೂ ರಾಷ್ಟ್ರಗಳನ್ನು ಒಂದೇ ತಕ್ಕಡಿಯಲ್ಲಿಟ್ಟು ತೂಗೋದಕ್ಕೆ ಆರಂಭಿಸಿದ್ರು. ಇದರ ಜೊತೆಗೆ ಕನಿಷ್ಠ ಹದಿಮೂರು ಬಾರಿ ಜಾಗತಿಕ ಮಾಧ್ಯಮಗಳ ಎದುರು ನಾನೇ ಭಾರತ ಮತ್ತೆ ಪಾಕ್ ಯುದ್ಧವನ್ನ ನಿಲ್ಲಿಸ್ದೆ ಅಂತ ಒತ್ತಿ ಒತ್ತಿ ಹೇಳ್ತಾನೆ ಇದ್ರು. ಇತ್ತ ಮೋದಿಜಿ ಭಕ್ತರಿಗೆ Trump ಮುಂದೆ ನಮ್ಮ ಮೋದಿ ಡಮ್ಮಿ ಆಗೋದ್ರಲ್ಲ ಅನ್ನೋ ಚಿಂತೆ ಕಾಡ್ತಾ ಇತ್ತು. ಇದೀಗ ಮಂಗಳವಾರ ಅಂದ್ರೆ ಜೂನ್ ಹದಿನೇಳರ ತಡರಾತ್ರಿ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ Trump ಹಾಗೂ ಭಾರತದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ನಡುವೆ ಮೂವತ್ತೈದು ನಿಮಿಷಗಳ ದೂರವಾಣಿ ಸಂಭಾಷಣೆ ನಡೆದಿರುವುದಾಗಿ ವಿದೇಶಾಂಗ ಕಾರ್ಯದರ್ಶಿ ವಿಕ್ರಮ್ ಮಿಶ್ರಿ ಮಾಧ್ಯಮಗಳೊಂದಿಗೆ ತಿಳಿಸಿದ್ದಾರೆ. ಈ ಸಂಭಾಷಣೆ ವೇಳೆ ಕಾಶ್ಮೀರದ ವಿಚಾರವನ್ನ ಪ್ರಸ್ತಾಪಿಸಲಾಯಿತು. ಪ್ರಧಾನಿ ಮೋದಿಜಿಯವರು ಭಾರತದ ಭಯೋತ್ಪಾದನಾ ವಿರೋಧಿ ಕ್ರಮಗಳ ಬಗ್ಗೆ, ವಿಶೇಷವಾಗಿ ಆಪರೇಷನ್ ಸಿಂಧೂರ್ ಬಗ್ಗೆ Trump ಬಳಿ ವಿವರವಾಗಿ ಚರ್ಚೆ ಮಾಡ್ತಾ ಇದ್ರು. ಅದರ ಜೊತೆಗೆ ಸೇನಾ ಕಾರ್ಯಾಚರಣೆಯನ್ನ ನಿಲ್ಲಿಸುವಂತಹ ವಿಷಯವನ್ನು ಮೋದಿಜಿಯವರು ಪ್ರಸ್ತಾಪ ಮಾಡಿದ್ದು, ಭಾರತ ಮತ್ತೆ ಪಾಕಿಸ್ತಾನದ ನಡುವಿನ ಕದನ ವಿರಾಮ ವಿಚಾರದಲ್ಲಿ ಅಮೆರಿಕಾದ ಯಾವುದೇ ಮಧ್ಯಸ್ಥಿಕೆ ಇಲ್ಲ ಅಂತ ಸ್ಪಷ್ಟವಾಗಿ ತಿಳಿಸಿದ್ದಾರೆ ಅಂತ ಮಿಶ್ರಿ ಹೇಳಿಕೆ ನೀಡಿದ್ದಾರೆ. ಅಷ್ಟಲ್ಲದೆ ಜಿ ಸೆವೆನ್ ಶೃಂಗಸಭೆಯ ಹೊರತಾಗಿ ಪ್ರಧಾನಿ ಮೋದಿ ಮತ್ತೆ ಅಧ್ಯಕ್ಷ Trump ಭೇಟಿ ಆಗ್ಬೇಕಾಗಿತ್ತು. ಆದ್ರೆ ಅಧ್ಯಕ್ಷ Trump ಅವರು ಅಮೆರಿಕಕ್ಕೆ ಬೇಗನೆ ಹಿಂತಿರುಗಬೇಕಾಯಿತು. ಇದರಿಂದಾಗಿ ಈ ಸಭೆ ನಡೆಯಲು ಸಾಧ್ಯ ಆಗ್ಲಿಲ್ಲ. ಆ ನಂತರ ಅಧ್ಯಕ್ಷ Trump ಅವರ ಕೋರಿಕೆಯ ಮೇರೆಗೆ ಉಭಯ ರಾಷ್ಟ್ರಗಳ ನಾಯಕರು ಇಂದು ದೂರವಾಣಿ ಮೂಲಕ ಮಾತನಾಡಿದ್ರು ಅಂತ ಹೇಳಿದ್ದಾರೆ. ಇದೆಲ್ಲದಕ್ಕಿಂತ ಮುಖ್ಯವಾದ ವಿಷಯ ಏನಪ್ಪಾ ಅಂದ್ರೆ, ಈ ಮಾತುಕತೆ ಆದ ಬೆನ್ನಲ್ಲೇ ಡೊನಾಲ್ಡ್ Trump ನೇರ ಪಾಕಿಸ್ತಾನದ ಸೇನಾ ಮುಖ್ಯಸ್ಥ ಫೀಲ್ಡ್ ಮಾರ್ಷಲ್ ಅಸೀಂ ಮುನೀರ್ ಅವರನ್ನ ಜೂನ್ ಹದಿನೆಂಟರಂದು ಮಧ್ಯಾಹ್ನ ಶ್ವೇತಭವನದಲ್ಲಿ ಊಟಕ್ಕೆ ಕರೆದಿದ್ದಾರೆ. ಸದಾ ಭಾರತದ ವಿರುದ್ಧ ಹೇಳಿಕೆ ನೀಡುವಂತಹ ಪಾಕ್ ಸೇನಾ ಮುಖ್ಯಸ್ಥನಿಗೆ ಅಮೆರಿಕಾದ ಶ್ವೇತಭವನದಲ್ಲಿ ಭವ್ಯ ಸ್ವಾಗತವನ್ನ ಕೋರಿರುವಂತಹ Trump ತನ್ನ ಬಣ್ಣ ಬದಲಾಯಿಸುವ ಗುಣವನ್ನ ಮತ್ತೊಮ್ಮೆ ಸಾಬೀತುಪಡಿಸಿದ್ದಾರೆ. ಈ ವಿಚಾರ ಇಡೀ ಪಾಕಿಸ್ತಾನದಲ್ಲಿ ಪಾಕ್ ರಾಜತಾಂತ್ರಿಕತೆಗೆ ಸಿಕ್ಕಿದ ಜಯ ಅನ್ನೋ ರೀತಿ ಸುದ್ದಿಗಳು ಬಿತ್ತರವಾಗ್ತಾ ಇದೆ. ಅಂದ ಹಾಗೆ ಪಾಕ್ ಸೇನಾ ಮುಖ್ಯಸ್ಥರು ಶ್ವೇತಭವನಕ್ಕೆ ಅತಿಥಿಯಾಗಿ ಹೋಗಿರೋದು ತುಂಬಾ ಅಪರೂಪ.
ಹಾಗೆ ಕೆದಕಿದ್ರೆ ಪಾಕಿಸ್ತಾನಿ ಸೇನಾ ಮುಖ್ಯಸ್ಥ ಜನರಲ್ ಕಮರ್ ಜಾವೇದ್ ಬಜ್ವಾ ಎರಡ್ ಸಾವಿರದ ಹತ್ತೊಂಬತ್ತರ ಜುಲೈನಲ್ಲಿ ಶ್ವೇತಭವನಕ್ಕೆ ಅತಿಥಿಯಾಗಿ ಹೋಗಿದ್ರು. ಅದು ಆಗಿನ ಪಾಕ್ ಪ್ರಧಾನಿ ಇಮ್ರಾನ್ ಖಾನ್ ಅವರೊಂದಿಗೆ ಅಧ್ಯಕ್ಷ Trump ನನ್ನ ಭೇಟಿ ಮಾಡಿದ್ರು. ಆ ಭೇಟಿಯಾಗಿ ಐದು ವರ್ಷಗಳ ನಂತರ ಅಮೆರಿಕ ಅಧ್ಯಕ್ಷನಾಗಿರುವಂತಹ Trump ಪಾಕ್ ಸೇನಾ ಮುಖ್ಯಸ್ಥನಿಗೆ ಆಹ್ವಾನ ನೀಡಿ ಆತಿಥ್ಯ ಕೊಟ್ಟಿರೋದು ಇದೇ ಮೊದಲು. ಇದು ಭಾರತದ ರಾಜತಾಂತ್ರಿಕತೆಗೆ ಆಗಿರುವಂತಹ ದೊಡ್ಡ ಹಿನ್ನಡೆ ಅಂತ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ಜೈರಾಮ್ ರಮೇಶ್ ಹೇಳಿದ್ದಾರೆ. ಅಲ್ಲದೆ ಫೀಲ್ಡ್ ಮಾರ್ಷಲ್ ಹಸೀಂ ಮುನೀರ್ ಪಾಕಿಸ್ತಾನ ದೇಶದ ಮುಖ್ಯಸ್ಥ ಅಥವಾ ಸರ್ಕಾರದ ಮುಖ್ಯಸ್ಥರಲ್ಲ, ಅವರು ಕೇವಲ ಸೇನಾ ಮುಖ್ಯಸ್ಥ. ಆದ್ರೆ ಅವರನ್ನ Trump ಶ್ವೇತಭವನದಲ್ಲಿ ಊಟಕ್ಕೆ ಆಹ್ವಾನಿಸ್ತಾರೆ ಮತ್ತೆ ಅವರ ಬಗ್ಗೆ ಪ್ರಶಂಸೆಯನ್ನು ಸಹ ವ್ಯಕ್ತಪಡಿಸ್ತಾರೆ. ಏಪ್ರಿಲ್ ಇಪ್ಪತ್ತೆರಡರಂದು ಜಮ್ಮು ಮತ್ತೆ ಕಾಶ್ಮೀರದ ಪಹಲ್ಗಾಮ್ನಲ್ಲಿ ನಡೆದ ಉಗ್ರರ ದಾಳಿಯ ಬಗ್ಗೆ ಇದೇ ವ್ಯಕ್ತಿ ಅಂದ್ರೆ ಸೇನಾ ಮುಖ್ಯಸ್ಥ ಮುನೀರ್ ಅವರು ಪ್ರಚೋದನಕಾರಿ ಹೇಳಿಕೆಗಳನ್ನ ನೀಡಿದ್ರು ಅಂತ ಜೈರಾಮ್ ರಮೇಶ್ ಎಕ್ಸ್ ನಲ್ಲಿ ಪೋಸ್ಟ್ ಸಹ ಮಾಡಿದ್ದಾರೆ. ಇನ್ನು ಪೆಹಲ್ಗಾಮ್ ದಾಳಿಯ ನಂತರ Trump ಸಾರ್ವಜನಿಕ ವೇದಿಕೆಗಳಲ್ಲಿ ಕನಿಷ್ಠ ಹದ್ಮೂರು ಬಾರಿ ತಾನೇ ಭಾರತ ಮತ್ತೆ ಪಾಕ್ ಯುದ್ಧವನ್ನ ನಿಲ್ಲಿಸಿದ್ದು, ವ್ಯಾಪಾರ ಮಾಡ್ಬೇಕಂದ್ರೆ ಯುದ್ಧ ನಿಲ್ಲಿಸಿ ಅನ್ನೋದನ್ನ ಪದೇ ಪದೇ ಹೇಳುವಾಗ ಮೋದಿಜಿಯವರು ವಹಿಸಿದಂತಹ ಮೌನವನ್ನ ಕಾಂಗ್ರೆಸ್ ಪಕ್ಷ ಪ್ರಶ್ನೆ ಮಾಡಿತ್ತು. ಇತ್ತೀಚೆಗೆ ಅಂದ್ರೆ ಜೂನ್ ಹದಿನೈದರಂದು ಸಹ Trump ಮತ್ತೊಮ್ಮೆ ಈ ಹಿಂದಿನ ಹೇಳಿಕೆಗಳನ್ನೇ ಉಲ್ಲೇಖಿಸಿ ಅಮೆರಿಕಾದೊಂದಿಗೆ ಟ್ರೇಡ್ ಅನ್ನ ಬಳಸಿಕೊಂಡು ಭಾರತ ಮತ್ತೆ ಪಾಕಿಸ್ತಾನದ ನಡುವಿನ ಮಾತುಕತೆಗಳಲ್ಲಿ ಒಗ್ಗಟ್ಟು ಮತ್ತೆ ವಿವೇಕವನ್ನ ತರುವ ಮೂಲಕ ಯುದ್ಧ ನಿಲ್ಲಿಸಲು ಸಾಧ್ಯ ಆಗಿತ್ತು. ಹಾಗಾಗಿ ಇಸ್ರೇಲ್ ಮತ್ತೆ ಇರಾನ್ ನಡುವಿನ ಶಾಂತಿ ತರೋಕೆ ಸುಲಭವಾಗಿ ನಾನು ಮಧ್ಯಸ್ಥಿಕೆ ವಹಿಸಬಹುದು ಅಂತ ಹೇಳ್ಕೊಂಡಿದ್ದಾರೆ. Trump ನ ಈ ಹೇಳಿಕೆ ಸರ್ಕಾರದ ಕಾನೂನು ದಾಖಲೆಯಲ್ಲಿ ಕೂಡ ಸೇರಿಸಲಾಯಿತು. ಅಮೆರಿಕದ ವಾಣಿಜ್ಯ ಕಾರ್ಯದರ್ಶಿ Howard W Lutnick New York federal ನ್ಯಾಯಾಲಯಕ್ಕೆ ಸಲ್ಲಿಸಿದಂತಹ ಲಿಖಿತ ಅರ್ಜಿಯಲ್ಲಿ ಅಧ್ಯಕ್ಷ Trump ಭಾರತ ಮತ್ತೆ ಪಾಕಿಸ್ತಾನದ ನಡುವಿನ ಪೂರ್ಣ ಪ್ರಮಾಣದ ಯುದ್ಧವನ್ನ ತಪ್ಪಿಸಲು ಪ್ರೋತ್ಸಾಹಕವಾಗಿ ವ್ಯಾಪಾರವನ್ನ ಬಳಸಿದ್ದಾರೆ ಅಂತ ಉಲ್ಲೇಖಿಸಿದ್ದಾರೆ. ಭಾರತದ ವಿದೇಶಾಂಗ ಸಚಿವಾಲಯ ಮತ್ತೆ ವಿದೇಶಾಂಗ ಸಚಿವ ಎಸ್ ಜೈಶಂಕರ್ ಅವರು Trump ಅವರ ಈ ಹೇಳಿಕೆಗಳನ್ನ ಸಾರ್ವಜನಿಕವಾಗಿ ವಿರೋಧಿಸಿದ್ರು. ಆದ್ರೆ Trump ಮಾತ್ರ ಯುದ್ಧ ನಿಲ್ಲಿಸಿದ್ದೆ ಅನ್ನೋ ಜಪವನ್ನ ನಿಲ್ಲಿಸಲಿಲ್ಲ. ಭಾರತ ಇದನ್ನ ವಿರೋಧಿಸಿ ಔಪಚಾರಿಕ ಪ್ರತಿಭಟನೆಯನ್ನ ದಾಖಲಿಸಿದ್ಯಾ ಅನ್ನೋದು ಕೂಡ ಈವರೆಗೆ ತಿಳಿದು ಬಂದಿಲ್ಲ. ಮೇ ಹತ್ತರಂದು ಭಾರತ ಮತ್ತೆ ಪಾಕಿಸ್ತಾನದ ನಡುವಿನ ಸಂಘರ್ಷ ಸದ್ಯದ ಮಟ್ಟಿಗೆ ಕೊನೆಯಾಯಿತು. ಅದಾದ ನಂತರ Trump ಜೊತೆ ಮೋದಿ ಮೊದಲ ಬಾರಿಗೆ ಫೋನ್ನಲ್ಲಿ ಮಾತುಕತೆಯನ್ನು ನಡೆಸಿದ್ದಾರೆ. ಈ ಮಾತುಕತೆಯಲ್ಲಿ ಯಾವುದೇ ಹಂತದಲ್ಲಿ ಭಾರತ ಮತ್ತೆ ಅಮೆರಿಕ ವ್ಯಾಪಾರ ಒಪ್ಪಂದದ ಬಗ್ಗೆ ಅಥವಾ ಭಾರತ ಹಾಗೂ ಪಾಕಿಸ್ತಾನದ ನಡುವಿನ ಅಮೆರಿಕ ಮಧ್ಯಸ್ಥಿಕೆ ಅನ್ನುವ ಯಾವುದೇ ಪ್ರಸ್ತಾಪದ ಬಗ್ಗೆ ಯಾವುದೇ ಚರ್ಚೆ ನಡೆದಿಲ್ಲ ಅಂತ ಪ್ರಧಾನಿ ಮೋದಿ ಅಧ್ಯಕ್ಷ Trump ಗೆ ಸ್ಪಷ್ಟವಾಗಿ ತಿಳಿಸಿದ್ರು ಅಂತ ವಿದೇಶಾಂಗ ಕಾರ್ಯದರ್ಶಿ ವಿಕ್ರಮ್ ಮಿಸ್ರಿ ವಿದೇಶಾಂಗ ಸಚಿವಾಲಯ ಬಿಡುಗಡೆ ಮಾಡಿದಂತಹ ವಿಡಿಯೋದಲ್ಲಿ ಹೇಳಿಕೆಯನ್ನ ತಿಳಿಸಿದ್ದಾರೆ. ಈ ವಿಡಿಯೋದಲ್ಲಿ ಭಾರತವು ಮೂರನೇ ವ್ಯಕ್ತಿಯ ಮಧ್ಯಸ್ಥಿಕೆಯನ್ನ ಒಪ್ಪೋದಿಲ್ಲ ಮತ್ತೆ ಯಾವತ್ತಿಗೂ ಸಲಹೆಗಳನ್ನ ಸ್ವೀಕರಿಸೋದು ಇಲ್ಲ ಅಂತ ಪ್ರಧಾನಿ ಮೋದಿ ಅವರು ದೃಢವಾಗಿ ಹೇಳಿದ್ದಾರೆ. ಈ ವಿಚಾರದಲ್ಲಿ ಭಾರತದಲ್ಲಿ ಸಂಪೂರ್ಣ ರಾಜಕೀಯ ಒಮ್ಮತವಿದೆ ಅಂತ ಸಹ ಮಿಶ್ರಿ ಅವರು ಹೇಳಿದ್ದಾರೆ. ಇಷ್ಟೇ ಅಲ್ಲ, ಭಯೋತ್ಪಾದಕ ಶಿಬಿರಗಳ ಮೇಲೆ ಮೇ ಆರು ಮತ್ತೆ ಏಳರಂದು ನಡೆದ ವೈಮಾನಿಕ ದಾಳಿಗಳನ್ನ ಬಹಳ ಲೆಕ್ಕಾಚಾರ ಹಾಕಿ ನಿಖರವಾದ ಮತ್ತೆ ಸ್ಪಷ್ಟವಾದ ದಾಳಿ ಅಂತ ಪ್ರಧಾನಿಯವರು ಬಣ್ಣಿಸಿದ್ದಾರೆ.
ಪಾಕ್ ದಾಳಿಗೆ ಪ್ರತಿಯಾಗಿ ಭಾರತೀಯ ಸೇನೆ ಸಮರ್ಥವಾದ ಉತ್ತರವನ್ನ ಕೊಟ್ಟಿದೆ. ಪಾಕಿಸ್ತಾನದ ವಾಯುನೆಲೆಗಳನ್ನ ನಿಷ್ಕ್ರಿಯಗೊಳಿಸಿದ ನಂತರವೇ ಪಾಕ್ ಭಾರತದ ಬಳಿ ಮಿಲಿಟರಿ ಕಾರ್ಯಾಚರಣೆಯನ್ನ ನಿಲ್ಲಿಸುವಂತೆ ವಿನಂತಿ ಮಾಡ್ತು. ಹಾಗಾಗಿ ಯುದ್ಧ ನಿಲ್ಲಿಸಲಾಯಿತು ಅಂತ ಮೋದಿಜಿ ಹೇಳಿದ್ದಾರೆ. ಅಲ್ಲದೆ ಪ್ರಧಾನಿಯವರು ತಿಳಿಸಿದ ಅಂಶಗಳನ್ನ Trump ಎಚ್ಚರಿಕೆಯಿಂದ ಆಲಿಸಿದ್ರು ಮತ್ತೆ ಭಯೋತ್ಪಾದನೆ ವಿರುದ್ಧ ಭಾರತದ ಹೋರಾಟಕ್ಕೆ ತಮ್ಮ ಬೆಂಬಲವನ್ನ ವ್ಯಕ್ತಪಡಿಸಿದ್ರು ಅಂತ ಮಿಶ್ರಿ ಅವರು ವಿವರಿಸಿದ್ದಾರೆ. ಇದೇ ವೇಳೆ ಕೆನಡಾದಿಂದ ಹಿಂತಿರುಗಿದ ನಂತರ ಮೋದಿ ಅಮೆರಿಕದಲ್ಲಿ ಸ್ಟೇ ಆಗ್ಬೋದಾ ಅಂತ Trump ವಿಚಾರ ಮಾಡಿದ್ರು. ಆದ್ರೆ ಬೇರೆ ಬೇರೆ ಕಮಿಟ್ಮೆಂಟ್ಗಳ ಕಾರಣಕ್ಕಾಗಿ ಪ್ರಧಾನಿ ಮೋದಿ ಅವರು Trump ಅವರನ್ನ ಭೇಟಿಯಾಗೋಕೆ ಸಾಧ್ಯ ಆಗ್ಲಿಲ್ಲ. ಆದ್ರೂ ಇಬ್ಬರು ನಾಯಕರು ಮುಂದಿನ ದಿನಗಳಲ್ಲಿ ಭೇಟಿಯಾಗೋಕೆ ಒಪ್ಕೊಂಡ್ರು ಅನ್ನುವಂತಹ ಹಲವಾರು ವಿಚಾರಗಳನ್ನ ವಿಡಿಯೋ ಮೂಲಕ ಮಿಶ್ರಿ ಅವರು ಹರಿಬಿಟ್ಟಿದ್ದಾರೆ. ಆದ್ರೆ ಈ ಕರೆಯ ನಂತರ ಒಂದೇ ದಿನದಲ್ಲಿ Trump ಪಾಕ್ ಸೇನೆಯ ಮುಖ್ಯಸ್ಥರನ್ನ ಭೇಟಿಯಾಗಿರೋದು, ಸೇನಾ ಮುಖ್ಯಸ್ಥನಿಗೆ ಅಮೆರಿಕ ಅಧ್ಯಕ್ಷ ಆಹ್ವಾನ ನೀಡಿ ಕರೆದು ಆತಿಥ್ಯ ನೀಡಿರೋದು ಹಲವು ಚರ್ಚೆಗಳನ್ನ ಹುಟ್ಟುಹಾಕಿದೆ. ಯಾಕಂದ್ರೆ ಭಯೋತ್ಪಾದನೆಯ ವಿರುದ್ಧದ ತನ್ನ ಹೋರಾಟವನ್ನ ಅಮೆರಿಕ ಬೆಂಬಲಿಸುತ್ತೆ ಅಂತ ಭಾರತ ಹೇಳಿದ್ರು ಪಾಕಿಸ್ತಾನವನ್ನ ಭಯೋತ್ಪಾದನೆಯ ಜಾಗತಿಕ ಕೇಂದ್ರ ಅನ್ನೋ ಭಾರತದ ನಿಲುವನ್ನ ಈ Trump ಸರ್ಕಾರ ಬೆಂಬಲಿಸುವುದಿಲ್ಲ ಅನ್ನೋದು ಈ ಮೂಲಕ ಸ್ಪಷ್ಟವಾಗಿದೆ. ಅಲ್ಲದೆ ಅಫ್ಘಾನಿಸ್ತಾನದಿಂದ ಅಮೆರಿಕ ತನ್ನ ಪಡೆಗಳನ್ನ ವಾಪಸ್ ಕರೆಸಿಕೊಂಡ ನಂತರ ಅಧ್ಯಕ್ಷ Trump ನೇತೃತ್ವದಲ್ಲಿ ಭಯೋತ್ಪಾದನಾ ನಿಗ್ರಹಕ್ಕೆ ಪಾಕಿಸ್ತಾನವನ್ನ ವೇದಿಕೆಯಾಗಿ ರೂಪಿಸಿಕೊಂಡಿದೆ. ಅಮೆರಿಕ ಪಾಕಿಸ್ತಾನವನ್ನ ಭಯೋತ್ಪಾದನಾ ನಿಗ್ರಹದ ಪ್ರಮುಖ ಪಾಲುದಾರ ಅಂತ ಪರಿಗಣಿಸಿದೆ. ಇದೇ ಕಾರಣಕ್ಕೆ ಮುನೀರ್ಗೆ ಭೋಜನಕೂಟ ಆಯೋಜಿಸಿರುವಂತಹ Trump ನಿರ್ಧಾರ ಪಾಕಿಸ್ತಾನಕ್ಕೆ ಅತ್ಯಂತ ಮಹತ್ವದ್ದಾಗಿದೆ. ಅಲ್ಲದೆ ಭಾರತದ ಜೊತೆ ಪಾಕ್ ಸಂಘರ್ಷದ ಸಮಯದಲ್ಲಿ ಪಾಕಿಸ್ತಾನದಲ್ಲಿ ಮುನೀರ್ ಅವರ ಖ್ಯಾತಿ ಹೆಚ್ಚಾಗಿದ್ದು, ಈ ಹಿಂದೆ ಮಿಲಿಟರಿ ಸ್ಥಾಪನೆಯನ್ನ ಟೀಕಿಸ್ತಾ ಇದ್ದಂತಹ ವಿರೋಧ ಪಕ್ಷದ ಪಿಟಿಐ ಸೇರಿದಂತೆ ಪಾಕಿಸ್ತಾನದಾದ್ಯಂತ ಅವರಿಗೆ ಬೆಂಬಲ ಸಹ ವ್ಯಕ್ತವಾಗಿತ್ತು. ಇನ್ನು ಈ ಹಿಂದೆ ಇಸ್ಲಾಮಿಕ್ ಸ್ಟೇಟ್ ಕೊರಾಸನ್ ವಿರುದ್ಧ ಹೋರಾಡೋಕೆ ಪಾಕಿಸ್ತಾನ ಅದ್ಭುತ ಪಾಲುದಾರ ಅಂತ ಯುಎಸ್ ಸೆಂಟ್ರಲ್ ಕಮಾಂಡ್ ಮುಖ್ಯಸ್ಥ ಜನರಲ್ ಮೈಕಲ್ ಕುರಿಲ್ಲಾ ಅವರು ಹೊಗಳಿದ್ರು. ಇದರ ಬೆನ್ನಲ್ಲೇ ಪಾಕಿಸ್ತಾನದ ಸೇನಾ ಮುಖ್ಯಸ್ಥರನ್ನ ಊಟಕ್ಕೆ ಕರೆಯಲಾಗಿದೆ. ಈ ವರ್ಷದ ಆರಂಭದಲ್ಲಿ ಅಂದ್ರೆ ಫೆಬ್ರವರಿಯಲ್ಲಿ ಅಮೆರಿಕನ್ ಕಾಂಗ್ರೆಸ್ಗೆ ನೀಡಿದ ಮೊದಲ ಭಾಷಣದಲ್ಲಿ Trump ಹದಿಮೂರು ಅಮೆರಿಕನ್ ಸೈನಿಕರನ್ನ ಕೊಂದ ಕಾಬೂಲ್ನಲ್ಲಿ ನಡೆದ ಅಬ್ಬೆ ಗೇಟ್ ಬಾಂಬ್ ಸ್ಫೋಟದ ಮಾಸ್ಟರ್ ಮೈಂಡ್ಗಳಲ್ಲಿ ಒಬ್ಬನಾಗಿದ್ದಂತಹ ಮೊಹಮ್ಮದ್ ಶರೀಫುಲ್ಲಾನನ್ನ ಬಂಧಿಸಿ ಹಸ್ತಾಂತರಿಸಿದ್ದಕ್ಕಾಗಿ ಪಾಕಿಸ್ತಾನವನ್ನ ಹೊಗಳಿದ್ದ ಇದೇ Trump ಭಾರತದ ಪಹಲ್ಗಾಮ್ನಲ್ಲಿ ನಡೆದ ಭಯೋತ್ಪಾದಕ ದಾಳಿಯನ್ನ ಖಂಡಿಸಿದ್ರು. ಪಾಕಿಸ್ತಾನವನ್ನ ಸ್ಪಷ್ಟ ಮತ್ತೆ ನಿಷ್ಠುರವಾಗಿ ಖಂಡಿಸಲಿಲ್ಲ. ಭಾರತ ಮತ್ತೆ ಪಾಕಿಸ್ತಾನವನ್ನ ಒಂದೇ ಸಮನಾಗಿ ನೋಡಿ ಹೇಳಿಕೆಗಳನ್ನ ನೀಡ್ತಾ ಬಂದಿರುವಂತಹ Trump ಇಂಥ ಸಂದಿಗ್ಧ ಪರಿಸ್ಥಿತಿಯಲ್ಲೂ ಪಾಕಿಸ್ತಾನ ಬಹಳ ಬಲವಾದ ನಾಯಕತ್ವ ಹೊಂದಿದೆ ಅಂತ ಹೊಗಳಿದ್ದ. ತಾನು ಮೋದಿಯ ಪರಮಾಪ್ತ ಅಂತ ಮಾಧ್ಯಮಗಳ ಮುಂದೆ ತೋರಿಸ್ಕೊಳ್ಳುವಂತಹ ಇದೇ Trump ನ ಭಾರತಕ್ಕೆ ಅದ್ದೂರಿಯಾಗಿ ಮೆರವಣಿಗೆ ಮೂಲಕ ಬರಮಾಡಿಕೊಂಡಂತಹ ಮೋದಿ ಸಾಹೇಬರಿಗೆ ಅಮೆರಿಕದ ಅಧ್ಯಕ್ಷನ ಊಸರವಳ್ಳಿತನ ಈಗ ಅರ್ಥ ಆಗಿರ್ಬೋದು. ಆದ್ರೆ ಇವರಿಬ್ಬರ ಕಾರಣದಿಂದ ಭಾರತೀಯರು ಮುಂದೆ ಎದುರಿಸಬೇಕಾಗಿರುವಂತಹ ಸವಾಲುಗಳಿಗೆ ಈಗಿನಿಂದಲೇ ಸಿದ್ಧತೆಯನ್ನಂತೂ ಮಾಡ್ಕೊಳ್ಬೇಕಾಗಿದೆ. ಇದೇ ಇವತ್ತಿನ ವಿಶೇಷ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ PeepalTV. ನಮಸ್ಕಾರ.